ನಮಸ್ಕಾರ, ನೆಕ್ಸ್ಟ್ ನ್ಯೂಸ್ಗೆ ಸ್ವಾಗತ. ನಾನು ಪ್ರೀತಿಕಾ ಬಂಗೇರ. ಪ್ರಧಾನಿ ನರೇಂದ್ರ ಮೋದಿ ಮತ್ತು ಬಿಜೆಪಿ ಜನರ ಇಚ್ಛೆಯನ್ನ ಬುಡಮೇಲು ಮಾಡುತ್ತಿದ್ದರೂ ಸದ್ಯಕ್ಕೆ ಇಂಡಿಯಾ ಬಣವು ವಿರೋಧ ಪಕ್ಷದ ಸ್ಥಾನದಲ್ಲಿ ಕುಳಿತುಕೊಳ್ಳಲಿದೆ ಎಂದು congress ಮುಖ್ಯಸ್ಥ ಮಲ್ಲಿಕಾರ್ಜುನ್ ಖರ್ಗೆ ಹೇಳಿದ್ದಾರೆ. ಇಂಡಿಯಾ ಒಕ್ಕೂಟವು ಫ್ಯಾಸಿಸ್ಟ್ ಆಡಳಿತವನ್ನ ವಿರೋಧಿಸೋದನ್ನ ಮುಂದುವರಿಸುತ್ತಿದೆ. ಬಿಜೆಪಿಯಿಂದ ಆಡಳಿತ ನಡೆಸಬಾರದು ಎಂಬ ಜನರ ಬಯಕೆಯನ್ನ ಅರಿತುಕೊಳ್ಳಲು ನಾವು ಸೂಕ್ತ ಸಮಯದಲ್ಲಿ ಸೂಕ್ತ ಕ್ರಮಗಳನ್ನು ಕೈಗೊಳ್ತೇವೆ ಎಂದು ಅವರು ಹೇಳಿದರು. ಬಿಹಾರ ಮುಖ್ಯಮಂತ್ರಿ ನಿತೀಶ್ ಕುಮಾರ್ ಮತ್ತು ತೆಲುಗು ದೇಶಂ ಪಕ್ಷದ ಮುಖ್ಯಸ್ಥ ಮತ್ತು ಆಂಧ್ರಪ್ರದೇಶದ ಮುಖ್ಯಮಂತ್ರಿಯಾಗಿ ಆಯ್ಕೆಯಾದ ಚಂದ್ರಬಾಬು ನಾಯ್ಡು ಅವರನ್ನ ಇಂಡಿಯಾ ಒಕ್ಕೂಟದತ್ತ ಸೆಳೆಯಲು ಪ್ರಯತ್ನ ಮಾಡುವ ಸೂಚನೆಯನ್ನ ಕೊಟ್ಟಿದ್ದಾರೆ. ಸದ್ಯ ಎರಡು ಮಿತ್ರ ಪಕ್ಷಗಳು ಗೌಪ್ಯಚಾರಿಕವಾಗಿ ಬೆಂಬಲ ಪತ್ರಗಳೊಂದಿಗೆ ಎನ್ಡಿಎಗೆ ಬೆಂಬಲ ನೀಡಿವೆ. ಈ ಮೂಲಕ ಎನ್ಡಿಎ ಒಕ್ಕೂಟದ ಸರ್ಕಾರ ರಚನೆಯ ಕನಸನ್ನ ಕೈಬಿಟ್ಟಿದ್ದು ಇನ್ನೇನಾಗತ್ತೆ ಅನ್ನೋದನ್ನ ನಾವು ಕಾದು ನೋಡಬೇಕಾಗತ್ತೆ. ಹೆಚ್ಚಿನ ಅಪ್ಡೇಟ್ಗಾಗಿ ನೋಡ್ತಾ ಇರಿ Next News Kannada. ವಂದನೆಗಳು.